ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ದಿನಾಂಕ 4-12-2025ರಂದು ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಭಾರತದ ಭಾಗ್ಯವಿಧಾತ, ಸಂವಿಧಾನ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೇ ಪುಣ್ಯಸ್ಮರಣೆ ಅಂಗವಾಗಿ ಬಾಬಾ ಸಾಹೇಬರ ದಿವ್ಯ ದರ್ಶನಕ್ಕಾಗಿ ಚೈತ್ಯ ಭೂಮಿ ಮುಂಬೈ ದಾದರ್ ಚಲೋ ಕಾರ್ಯಕ್ರಮವನ್ನು ಮಾಜಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಸಮಾಜ ಹಿರಿಯ ಮುಖಂಡರಾದ ಸನ್ಮಾನ್ಯ ಶ್ರೀ ಕಿರಣ್ ಸಾಮ್ರಾಣಿ ಹಾಗೂ ಇನ್ನುಳಿದ ಮುಖಂಡರ ನೇತೃತ್ವದಲ್ಲಿ ಭೀಮಸೇನಾ ಸಂಘಟನೆ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಧಾರವಾಡ ಜುಬ್ಲಿ ಸರ್ಕಲ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ನಮನ ಸಲ್ಲಿಸಿ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಎಲ್ಲ ನಾಯಕರು ಚಾಲನೆಯನ್ನು ನೀಡಿದರು. ಈ ಒಂದು ಸಂದರ್ಭದಲ್ಲಿ ಸಂಘಟನೆ ಹಿತಚಿಂತಕರು ಹಾಗೂ ಸಮಾಜ ಮುಖಂಡರಾದ ಶ್ರೀ ಕಿರಣ್ ಸಾಮ್ರಾಣಿ, ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀ ಬಿ.ಡಿ. ಮಾದರ್, ರಾಜ್ಯ ಕೋಶಾಧ್ಯಕ್ಷರಾದ ಶ್ರೀ ತಿಮ್ಮಪ್ಪ ಆರ್ ಮಿಕ್ರಿ, ರಾಜ್ಯ ಉಪಾಧ್ಯಕ್ಷರಾದ ರವೀಂದ್ರ ವಾಳವಿ, ಮುಖಂಡರಾದ ಸಂಗಮೇಶ್ ಬಸ್ಲಿಗುಂದಿ, ಜಗದೀಶ್ ಹುಲಿ, ನಾರಾಯಣ್ ಮಾದರ್, ಕೃಷ್ಣ ಗುಮ್ಗೋಳ್, ಧಾರವಾಡ ಜಿಲ್ಲಾಧ್ಯಕ್ಷ ಸುರೇಶ್ ಎಚ್ ಹೊನ್ನಾಪುರ್, ಕಾರವಾರ ಜಿಲ್ಲಾಧ್ಯಕ್ಷ ಮಣಿಕಂಠ ಮೇಕ್ರಿ, ಸವಿತಾ ಮೇಕ್ರಿ, ಯುವ ಮುಖಂಡರಾದ ಪವನ್ ಹುಲ್ಲೂರ್, ಕಿರಣ್ ಕುಮಾರ್, ಹನುಮಂತ್ ದೊಡ್ಮನಿ, ಶ್ರೀಕಾಂತ್ ಬೆಡಗಿರಿ, ಇನ್ನೂ ಅನೇಕ ನಾಯಕರು ಉಪಸ್ಥಿತರಿದ್ದರು.
ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ತುಂಬು ಹೃದಯದ ಹಾರ್ದಿಕ ತಮ್ಮೆಲ್ಲರಿಗೆ ಸ್ವಾಗತ. ಮೊದಲನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಭೀಮ್ ವಂದನೆಗಳೊಂದಿಗೆ ತಮ್ಮೆಲ್ಲರಿಗೆ ನಾವು ಸ್ವಾಗತಿಸುತ್ತಾ, ಇವತ್ತಿನ ದಿವಸ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೆಯ ಪುಣ್ಯ ಸ್ಮರಣೆ ಮತ್ತು ಮಹಾಪರಿನಿರ್ವಾಣ ಕಾರ್ಯಕ್ರಮ ನಿಮಿತ್ತವಾಗಿ ನಾವೆಲ್ಲರೂ ಧಾರವಾಡ ಜಿಲ್ಲೆಯಿಂದ ಸುಮಾರು 15ನೇ ವರ್ಷದ ಇವತ್ತು ಈ ಕಾರ್ಯಕ್ರಮ. ಪ್ರತಿ ವರ್ಷನೂ ಕೂಡ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಾವು ಧಾರವಾಡದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸುವುದರ ಮುಖಾಂತರ, ಅವ್ರಿಗೊಂದು ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಬಾಂಬೆ ಮುಂಬೈನಲ್ಲಿರ್ತಕ್ಕಂಥ, ದಾದರ್ನಲ್ಲಿ ಇರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿಗೆ, ಅವರ ದರ್ಶನಕ್ಕೆ, ಅವರ ದಿವ್ಯ ದರ್ಶನಕ್ಕೆ ಸುಮಾರು ಕರ್ನಾಟಕ ರಾಜ್ಯದಿಂದ, ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ರಾಜ್ಯದ ಪ್ರತಿ ಜಿಲ್ಲೆಯಿಂದ ಇವತ್ತು ನಮ್ಮ ಎಲ್ಲ ಗಾಡಿಗಳು ಸುಮಾರು ಇವತ್ತು ಸಾವಿರಾರು ಜನಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯದಿಂದ ನಾವು ಮುಂಬೈಗೆ ತೆರಳತಕ್ಕಂಥ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ಕೂಡ ಹಮ್ಮಿಕೊಳ್ತೇವೆ. ಅದೇ ರೀತಿ ಈ ವರ್ಷನೂ ಕೂಡ ನಮ್ಮ ಧಾರವಾಡ ಜಿಲ್ಲೆ ವತಿಯಿಂದ ಹಾಗೂ ಸುಮಾರು ಈ ಕಡೆ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಜಿಲ್ಲೆಗಳ ಕಾರವಾರ ಆಗಿರ್ಬೋದು, ಧಾರವಾಡ ಮತ್ತು ಬೆಳಗಾವಿ ಹಾಗೂ ಶಿವಮೊಗ್ಗ, ದಾವಣಗೆರೆ ಬಂತು, ಚಿತ್ರದುರ್ಗ ಬಂತು ಮತ್ತು ಹಾವೇರಿ, ಗದಗು ಇವೆಲ್ಲ ಜಿಲ್ಲೆಗಳಿಂದ ನಮ್ಮ ಧಾರವಾಡಕ್ಕೆ ಬಂದು ಇಲ್ಲಿಂದ ಚಾಲನೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಪ್ರತಿ ವರ್ಷ ಕೂಡ ನಾವು ಮಾಡ್ತೇವೆ. ಈ ಕಾರ್ಯಕ್ರಮ ಇವತ್ತು ಸುಮಾರು 15 ವರ್ಷದಿಂದ ನಡೆದುಕೊಂಡು ಬಂದಿದೆ. ಹಾಗಾಗಿ ಇವತ್ತು ಮಾನ್ಯ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಹಾಗೂ ಇವತ್ತು ಸಮಾಜದ ಹಿತಚಿಂತಕರು ಮತ್ತು ಬಹಳ ಹಿರಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕಿರಣ್ ಸಾಮ್ರಾಣಿ ಸರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವ್ರ ನೇತೃತ್ವದಲ್ಲಿ ಪ್ರತಿ ವರ್ಷ ಕೂಡ ನಾವು ಬರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ವರ್ಷನೂ ಕೂಡ ಅವ್ರದೇ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ಭೀಮಸೇನೆ ಸಂಘಟನೆ ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ಎಲ್ಲಾ ಸಮುದಾಯದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಪ್ರತಿ ವರ್ಷನೂ ಕೂಡ ಹೋಗುವಂತೆ ಈ ವರ್ಷನೂ ಕೂಡ ನಾವು ಹೋಗ್ತಾ ಇದ್ದೇವೆ. ಹಾಗಾಗಿ ಇವತ್ತು ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಈ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ಸುಮಾರು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹಲವಾರು ಮೌಢ್ಯತೆಗಳನ್ನ ನೋಡ್ಕೊಳ್ತಾ ಇದ್ದೇವೆ ನಾವು. ಇವತ್ತು ಎಷ್ಟೆಷ್ಟೋ ದೇವರುಗಳನ್ನ ಸುತ್ತೇವೆ, ಎಷ್ಟೆಷ್ಟೋ ದಿಂಡ್ರುಗಳಿಗೆ ಹೋಗ್ತೇವೆ, ದೇವರ ದಿಂಡ್ರುಗಳನ್ನ ನೋಡ್ತೇವೆ, ತಿರುಪತಿ ಇನ್ನೊಂದು ಮತ್ತೊಂದು ಅಂತ ಹೇಳಿ ನಾವು ಇನ್ನೊಂದು ರಾಜ್ಯಗಳನ್ನ ಸುತ್ತಾಡ್ಕೊಂಡ್ಬಿಟ್ಟು ಎಷ್ಟೆಷ್ಟೋ ದೇವರುಗಳ ಪಾದಗಳನ್ನ ಅವ್ರಿಗೆ ನಮನ ಸಲ್ಲಿಸೋದ್ರ ಮುಖಾಂತರ ದರ್ಶನ ತಗೊಳಕ್ ಹೋಗ್ತೇವೆ. ಆದ್ರೆ ನಿಜವಾಗ್ಲೂ ನಮಗೆ ಸ್ವಾತಂತ್ರ್ಯವನ್ನ ಕೊಟ್ಟು, ನಿಜವಾಗ್ಲೂ ನಮಗೆ ಬದುಕಲಿಕ್ಕೆ ಹಕ್ಕನ್ನ ಕೊಟ್ಟು, ನಮಗೆ ನಮ್ಮದೇ ಆದಂತ ಒಂದು ಒಂದು ನೈತಿಕತೆಯನ್ನ ಕೊಟ್ಟು ನಮ್ಮ ಜೀವನವನ್ನ ರೂಪಿಸಿದಂತ ಈ ದೇಶದ ಮಹಾನ್ ಮಾನವತಾವಾದಿ, ಈ ದೇಶದ ವಿಶ್ವರತ್ನ, ಈ ದೇಶದ ದಲಿತ ಸೂರ್ಯ, ಈ ದೇಶದ ಪ್ರತಿಯೊಂದು ಜೀವರಾಶಿಗೂ ಕೂಡ ಜೀವದಾನವನ್ನ ಮಾಡಿ ಬದುಕಲಿಕ್ಕೆ ಅರ್ಹತೆಯನ್ನ ನೀಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದರ್ಶನವನ್ನ ನಾವು ಯಾಕೆ ಮಾಡಬಾರ್ದು? ಇದು ರಾಜ್ಯದ ಜನತೆಗೆ ತಮ್ಮ ಎಲ್ಲ ಮಾಧ್ಯಮದ ಮುಖಾಂತರ, ತಮ್ಮ ಮಾಧ್ಯಮದ ಒಂದು ಮಿತ್ರರ ಮುಖಾಂತರ ನಾನು ಒಂದು ಸಂದೇಶ ಕೊಡ್ಲಿಕ್ಕೆ ಬಯಸ್ತೇನೆ. ಈ ದೇಶದಲ್ಲಿ ನಮ್ಮ ಹಣೆ ಬರಗಳನ್ನ ಯಾವ ದೇವರುಗಳು ಕೂಡ ಬರಲಿಲ್ಲ. ಈ ದೇಶದಲ್ಲಿ ನಮ್ಮ ಜೀವನವನ್ನ ಯಾವ ದೇವತೆ ದೇವಗಳಿಗೂ ಕೂಡ ಬಂದು ನಮ್ಮ ಜೀವನವನ್ನ ರೂಪಿಸ್ಲಿಲ್ಲ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಪ್ರತಿಯೊಂದು ಮಾನವ ಜೀವ ಅಷ್ಟೇ ಅಲ್ಲ, ಪ್ರತಿ ಒಂದು ಜೀವರಾಶಿಗೂ ಕೂಡ ಒಂದು ಬದುಕಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟು ಈ ದೇಶದ ಹಣೆ ಬರವನ್ನ ಬರೆದು ನಮ್ಮೆಲ್ಲರಿಗೆ ದೊಡ್ಡ ಒಂದು ದಿನ ಬೆಳಗ್ಗೆದ್ದು ನಾವೇನು ಇವತ್ತು ಸೂರ್ಯ ಚಂದ್ರನ ನೋಡ್ತೇವೆ, ಆ ಒಂದು ಸ್ಥಾನಮಾನವನ್ನ ಪಡೆದುಕೊಂಡಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತಾ ಅವರ ಪಾದಾರಬಿಂದಗಳಿಗೆ ನಮ್ಮ ಹಣೆ ಮನೆದು ಇವತ್ತಿನ ದಿನ ಅವರ ದರ್ಶನಕ್ಕೆ, ಅವರ ದಿವ್ಯ ದರ್ಶನಕ್ಕೆ ನಾವೆಲ್ಲರೂ ಹೋಗಿ ಪಾವನರಾಗ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ, ಎಲ್ಲ ದೇಶದ ಜನತೆಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರ್ತಕ್ಕಂತ ಒಂದು ಈ ದೇಶದ ಮಹಾನ್ ಗ್ರಂಥ, ಈ ದೇಶದ ಒಂದು ಮಹಾನ್ ಶಕ್ತಿ ಸಂವಿಧಾನ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದೆ. ಈ ದೇಶದ ಪ್ರತಿ ಒಂದು ಜೀವರಾಶಿಗೂ ಕೂಡ ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಡ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಪಿತಾಮಹ, ಸಂವಿಧಾನವನ್ನ ಬರೆದುಕೊಟ್ಟು ನಮಗೆಲ್ಲ ಒಂದು ಜೀವದಾನ ಮಾಡಿರ್ತಕ್ಕಂಥ ಬಾಬಾ ಸಾಹೇಬರಿಗೆ ಅವರ ಪಾದಾರಬಿಂದುಗಳಿಗೆ ನಮನ ಸಲ್ಲಿಸಲು ನಾವು ಎಲ್ಲರೂ ಮುಂಬೈ ದಾದರಿಗೆ ಹೋಗ್ತಾ ಇದ್ದೇವೆ. ಹಾಗಾಗಿ ತಮ್ಮೆಲ್ಲ ಮಾಧ್ಯಮದ ಮುಖಾಂತರ ಈ ದೇಶದ ಜನತೆಗೆ ಒಂದೇ ಹೇಳಲಿಕ್ಕೆ ಬಯಸ್ತೇವೆ, ಈ ದೇಶದ ಜನತೆಗೆ ಬಾಬಾ ಸಾಹೇಬರ ಇತಿಹಾಸವನ್ನ, ಬಾಬಾ ಸಾಹೇಬರು ನೀಡಿರ್ತಕ್ಕಂಥ ಸಂವಿಧಾನವನ್ನ ನಾವು ಅಧ್ಯಯನ ಮಾಡಿದ್ದೆ ನಿಜ ಆದ್ರೆ ಈ ದೇಶದಲ್ಲಿ ಬದಲಾವಣೆ ಬರ್ತದೆ. ದೇಶದಲ್ಲಿ ಎಲ್ಲ ಯುವಕರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಯಾವುದೇ ಜಾತಿಗೂ ಕೂಡ ಸೀಮಿತವಾಗಿ ನಾವು ಮಾತನಾಡ್ತಾ ಇಲ್ಲ. ಪ್ರತಿ ಒಂದು ಜಾತಿಗೂ, ಪ್ರತಿ ಒಂದು ಜೀವರಾಶಿಗೂ ಅನ್ನದಾನವನ್ನಾಗಿ ಜೀವದಾನವನ್ನ ನೀಡಿ ಅವರಿಗೆ ಭವಿಷ್ಯವನ್ನ ರೂಪಿಸಿದಂತ ಬಾಬಾ ಸಾಹೇಬರಿಗೆ ಒಂದು ನಮನ ಇವತ್ತು ಸಲ್ಲಿಸಬೇಕಂತೇಳಿ ತಮ್ಮೆಲ್ಲರಿಗೂ ಮನವಿ ಮಾಡ್ತಾ ನಾವು ಈ ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಇವತ್ತು ಸುಮಾರು ನಮ್ಮ ಜಿಲ್ಲೆಯಿಂದ ಒಂದು 10ರಿಂದ 12 ಗಾಡಿಗಳು ನಮ್ಮ ಜಿಲ್ಲೆಯಿಂದ ಆಗಿದ್ದಾವೆ. ರಾಜ್ಯದ ಮೂಲೆ ಮೂಲೆಯಿಂದ ಕರ್ನಾಟಕ ಭೀಮಸೇನೆ ಸಂಘಟನೆಯಿಂದ ಸುಮಾರು ಒಂದು 50ರಿಂದ 60 ಗಾಡಿಗಳು ಈ ಒಂದು ರಾಜ್ಯದಿಂದ ಬಾಬಾ ಸಾಹೇಬರ ದರ್ಶನಕ್ಕೆ ಪ್ರತಿ ವರ್ಷನೂ ಕೂಡ ಹೊರಡ್ತದೆ. ಅದೇ ರೀತಿಯಾಗಿ ಈ ವರ್ಷನೂ ಕೂಡ ನಾವು ಹೊರಡ್ತಾ ಇದ್ದೇವೆ. ಮಾನ್ಯ ಸಾಮ್ರಾಣಿಯವರ ಒಂದು ನೇತೃತ್ವದಲ್ಲಿ ಈ ಒಂದು ಚಾಲನೆಯನ್ನ ನೀಡ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಒಂದು ಅನುಕಂಪ ನಮ್ಮಲ್ಲಿ ಇರಲಿ ಅಂತೇಳಿ ತಮ್ಮಲ್ಲಿ ಬಯಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಬಿ.ಡಿ. ಮಾದರಂತೆ, ಕರ್ನಾಟಕ ಭೀಮಸೇನೆ ಸಂಘಟನೆ ರಾಜ್ಯ ಘಟಕದ ಅಧ್ಯಕ್ಷ.
ಓಕೆ, ಕೆಲವು 15 ವರ್ಷದಿಂದ ನಾವು ಮತ್ತು ಮಾದರ್ ಅವರು ಡಿಸೈಡ್ ಮಾಡಿ ಪ್ರತಿ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಗೋದು ಉದ್ದೇಶ ಸರ್. ಎಲ್ಲಾರು ದೇವಸ್ಥಾನ ದೇವಸ್ಥಾನ ತಿರುಗ್ತಾರೆ. ಅದು ನಿಜವಾಗ ದೇವರು ನಮ್ಗೇನ್ ನ್ಯಾಯ ಕೊಡ್ಸಿದ, ಸ್ವಾತಂತ್ರ್ಯ ಕೊಡ್ಸಿದ್ದಾನೆ. ಆಮೇಲೆ ಏನ್ ನಾವೆಲ್ಲ ನಮ್ಮ ಹಳ್ಳಿ ಹಳ್ಳಿಯಿಂದ ಯಾಕೆ ಕಳಿಸ್ತೇವೆ ಅಂದ್ರ, ನಿಜವಾದ ಅಲ್ಲಿ ಹೋದಾಗ, ದಾದರ್ ಹೋದಾಗ ಅಲ್ಲಿ ನೀವು ಜಾಗಕ್ಕೆ ಹೋಗ್ತಿರಲ್ಲ, ಅವಾಗ ನಿಮ್ಗೆ ನಿಜವಾಗ್ಲೂ ಅಂಬೇಡ್ಕರ್ ಏನು ಎಂತ ಅನ್ನೋದು ಅಲ್ಲಿ ಗೊತ್ತಾಗ್ತೈತೆ. ಅದಕ್ಕೆ ಪ್ರತಿ ವರ್ಷ 6ನೇ ತಾರೀಕು ಯಾಕೆ ಕಳಿಸ್ತೇವೆ ಅಂದ್ರೆ, ಅಲ್ಲಿ ಹೋದಾಗ ನಮ್ಮ ಒಕ್ಕಟ್ಟು, ನಮ್ಮ ಶಿಸ್ತು ಎಲ್ಲ ಅಲ್ಲೇ ಬರ್ತೈತಿ. ಅಲ್ಲಿ ಏನೇನು ಅವ್ರು ಏನು ಮಾಡಿದ ಕೆಲ್ಸಗಳು ಏನೇನು ಅಲ್ಲಿ ಬರ್ದಿದ್ದಾರೆ ಎಲ್ಲ ಓದಾಕ it's A museum like. ಅದಕ್ಕೆ ನಾವು ಈ ಉದ್ದೇಶದಿಂದ ಪ್ರತಿ ವರ್ಷ ಕಳಿಸ್ತಾ ಇದ್ದೀವಿ. ಇದು ವರ್ಷ ಹೋಗ್ತಾ ಇದ್ದಾರೆ. ನನ್ನ ಎಲ್ಲ ಪ್ರಯಾಣಿಕರು ಭಕ್ತಾದಿಗಳಿಗೆ ಏನು ಹೇಳ್ತಾ ಇದ್ದೇನೆ ಅಂದ್ರೆ, ರೋಡ್ ಸರಿ ಇಲ್ಲ, ದಯವಿಟ್ಟು ಆರಾಮಾಗಿ ಹೋಗ್ಬರ್ರಿ, ಆಮೇಲೆ ಸುರಕ್ಷತೆಗೆ ಬಂದ್ಬಿಡ್ರಿ ಅಂತ. Thank you.
ಮಹಾಮಾನವವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ, ದೇಶದ ಹಣೆಬರಹವನ್ನು ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪವಿತ್ರವಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅಧ್ಯಕ್ಷರೇ, ನಿಮ್ಮ ಮಕ್ಕಳು ಕಾಣಂಗಿಲ್ಲ, ಮ್ಯಾಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. जब तक सूरज चांद रहेगा, जब तक सूरज चांद रहेगा, शांति बोलो, प्यार से बोलो, शांति बोलो, प्यार से बोलो. अरे आवाज दो, आवाज दो.
ಗಾಡಿ ಇಲ್ಲ.